Hello everyone, welcome back. ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳ್ದಾಗೆ ಇವತ್ತಿನ ವಿಡಿಯೋಲ್ಲಿ ನಾನು ನನ್ನ herbal hair oil ಬಗ್ಗೆ Complete details ಕೊಡ್ತಾ ಇದ್ದೀನಿ. ಈ hair oil ಬಗ್ಗೆ ನನಗೆ ತುಂಬ ಅಂದರೆ ತುಂಬಾ ಕಮೆಂಟ್ಸ್ ಬಂದಿತ್ತು. ಇದೆಲ್ಲಿ ಸಿಗುತ್ತೆ, ಇದರಲ್ಲಿ ಏನೇನು ingredients ಇರುತ್ತೆ ಅಂತ ತುಂಬ ಜನ ಕೇಳಿದ್ರಿ. ಸೊ ನಾನು ನಿಮಗೆ ನನ್ನ hair oiling routine ವಿಡಿಯೋದಲ್ಲಿ ಹೇಳ್ದಾಗೆ ಈ herbal hair oil ಬಗ್ಗೆ ನನಗೆ ಫಸ್ಟ್ ಗೊತ್ತಾಗಿದ್ದು ಅಮ್ಮನಿಂದ. ಅಮ್ಮ ನನಗೆ ಈ ಆಯಿಲ್ನ ತರಿಸ್ಕೊಟ್ಟಿದ್ದು. ಅವರು ಇದು ಹೋಮ್ ಮೇಡ್ oil, ಏನು ಕೆಮಿಕಲ್ಸ್ ಇರಲ್ಲ, ಕೂದಲಿಗೆ ತುಂಬ ಒಳ್ಳೆಯದು, ನನ್ನ ಫ್ರೆಂಡ್ ಮಗಳ ಹತ್ರನೇ ತೊಗೊಂಡಿದ್ದು, ನೀನು ಯೂಸ್ ಮಾಡಿ ನೋಡು ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಅವಾಗಿಂದ ನಾನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನಂಗೆ ತುಂಬ ಬೆನಿಫಿಟ್ಸ್ ಸಿಕ್ಕಿದೆ ಇದರಿಂದ. ನೀವೇ ನೋಡಿದ್ದೀರಾ ನನ್ನ ವ್ಲಾಗ್ಸಲ್ಲಿ ನನ್ನ ಕೂದಲು ಹೇಗಾಗಿದೆ ಅಂತ. ಅದಕ್ಕೆ ನಾನೇನು ಮಾಡಿದೆ, ಅಮ್ಮಂಗೆ ಡೈರೆಕ್ಟಾಗಿ ಕಾಲ್ ಮಾಡಿ, ಇದು ಯಾರ ಹತ್ರ ನೀನು hair oil ಪರ್ಚೇಸ್ ಮಾಡಿದೆ, ಅವ್ರ ನಂಬರ್ ನನಗೆ ಕೊಡು, ನಾನೇ ಮಾತಾಡ್ತೀನಿ ಅಂತ ಹೇಳಿದ್ದೆ. ಅವ್ರ ಹತ್ರ ಮಾತಾಡಿದೆ. ಅವರು ಅಮ್ಮನ ಫ್ರೆಂಡ್ ಮಗಳೇ sumana ಅಕ್ಕ ಅಂತ, ತುಂಬಾ ಸ್ವೀಟ್ ಅವರು. ಅವರು ಈ hair oil ಬಗ್ಗೆ ನನಗೆಲ್ಲ ಡೀಟೇಲ್ಸ್ ಹೇಳಿದ್ರು. ಹಾಗೆಯೇ ಅವರು ಈ hair ಆಯಿಲ್ನ ನಿಮ್ಮ ವ್ಯೂವರ್ಸ್ಗೆಲ್ಲರಿಗೂ ರೀಸನಬಲ್ ಪ್ರೈಸ್ಗೆ ನಾನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಈ hair ಆಯಿಲಲ್ಲಿ ಏನೇನು ingredients ಇದೆ, ಈ hair oil cost ಎಷ್ಟು ಅಂತ ಕೂಡ ತುಂಬ ಜನ ನನಗೆ ಕೇಳಿದ್ರಿ. ಇದರಲ್ಲಿ ಮೋರ್ ದೆನ್ 30 ingredients ಇದೆ. ಸೊ ಅದನ್ನೆಲ್ಲನೂ ನಾನು ಹೇಳೋಕ್ಕೆ ಹೋಗೋದಿಲ್ಲ ಈ ವಿಡಿಯೋದಲ್ಲಿ. ಆ ingredients ಲಿಸ್ಟ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಇಲ್ಲಾಂದರೆ ಒಂದು ಕಮ್ಯುನಿಟಿ ಪೋಸ್ಟ್ ಕೂಡ ಹಾಕ್ತೀನಿ. ಅಷ್ಟು ಇಂಗ್ರೀಡಿಯೆಂಟ್ಸಲ್ಲಿ ನಾನು ಕೆಲವು ಇಂಗ್ರೀಡಿಯೆಂಟ್ಸ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ಇದರಲ್ಲಿ ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ, ಹರಳೆಣ್ಣೆ, ಮತ್ತು ಬಾದಾಮಿ ಎಣ್ಣೆ, ಬೇವಿನ ಎಣ್ಣೆ, ವಿಟಮಿನ್ ಇ ಮತ್ತು ಕರ್ಬೇವಿನ ಸೊಪ್ಪು, ಇನ್ನೂ ತುಂಬಾ herbal ಆಯಿಲ್ಸ್ ಮತ್ತು dry roots, dry herbs, fresh herbs ಮತ್ತು ಎಸೆನ್ಷಿಯಲ್ ಆಯಿಲ್ಸ್ ಇದನ್ನೆಲ್ಲ ಹಾಕಿ ಮಾಡಿದ್ದಾರೆ. ಇದು ಕಂಪ್ಲೀಟ್ಲಿ ನ್ಯಾಚುರಲ್, ಇದರಲ್ಲಿ ಯಾವುದೇ ಕೆಮಿಕಲ್ಸ್ ಯೂಸ್ ಮಾಡಿಲ್ಲ, ಮನೆಯಲ್ಲೇ ತಯಾರಿಸಿರೋದು. ಹಾಗೆಯೇ ಇದ್ರ ಸ್ಮೆಲ್ ಕೂಡ ನಂಗೆ ತುಂಬ ಇಷ್ಟ, ತುಂಬ ಡಿಫ್ರೆಂಟ್ ಸ್ಮೆಲ್ಲು. ಎಸೆನ್ಷಿಯಲ್ ಆಯಿಲ್ಸ್ ಎಲ್ಲ ಆ್ಯಡ್ ಮಾಡಿರೋದ್ರಿಂದ ತುಂಬಾ ಫ್ರೇಗ್ರೆಂಟ್ ಆಗಿದೆ ಇದು. ಸೊ ಇದರಲ್ಲಿ ಇರೋ ingredients ಬಗ್ಗೆ ಹೇಳಿದ್ದಾಯಿತು. ಇದ್ರ cost ಏನು, ಇದು ಎಲ್ಲಿ ಸಿಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ ಈಗ. ಇದರ ಆ್ಯಕ್ಚುಯಲ್ cost ಸ್ವಲ್ಪ ಜಾಸ್ತಿನೇ ಇದೆ, ಬಟ್ sumana ಅಕ್ಕ ನಮ್ಮ ವ್ಯೂವರ್ಸ್ಗೆಲ್ಲರಿಗೂ ಅಂತ ಡಿಸ್ಕೌಂಟೆಡ್ ಪ್ರೈಸ್ ಹೇಳಿದ್ದಾರೆ. 50 ml ಆಯಿಲ್ಗೆ ಇದು 350 ರುಪೀಸ್ ಆಗುತ್ತೆ. sumana ಅಕ್ಕ ಇರೋದು bangalore ಲ್ಲಿ. ಸೊ ನೀವು bangalore ಅವರೇ ಆಗಿದ್ದರೆ ನೀವು ಅವ್ರ ಮನೆಗೆ ಹೋಗಿ ಕಲೆಕ್ಟ್ ಮಾಡ್ಕೋಬೋದು. ನನ್ನ ವ್ಯೂವರ್ಸ್ ಎಲ್ಲರೂ bangalore ಲ್ಲಿಲ್ಲ, ಎಲ್ಲ ಕಡೆ ಇದ್ದೀರಾ, ಕರ್ನಾಟಕದಲ್ಲಿ ಬೇರೆ ಬೇರೆ ಕಡೆ ಇದ್ದೀರಾ, ತಮಿಳ್ನಾಡಲ್ಲೂ ಕೂಡ ಇದ್ದೀರಾ.
ಅವರಿಗೆಲ್ಲರಿಗೂ ಕೂಡ ಅವ್ರು ಎಲ್ಲೇ ಇದ್ದರೂ ನಾನು ಈ ಪ್ರಾಡಕ್ಟ್ನ ಅವ್ರಿಗೆ ಕಳಿಸ್ಕೊಡ್ತೀನಿ. ಆ ಡೆಲಿವರಿ ಚಾರ್ಜಸ್ ಏನಾಗುತ್ತೆ ಅಷ್ಟು ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ ಅಷ್ಟೇ ಅಂತ ಹೇಳಿದ್ದಾರೆ. ಸೊ ಅವ್ರ ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ಅವ್ರ ಹೆಸರು sumana. ನಾನು ಆಗಲೇ ಹೇಳ್ದಾಗೆ ಅವರು ತುಂಬಾ ಸ್ವೀಟು. ನೀವು ಕಾಲ್ ಮಾಡಿ ಡೈರೆಕ್ಟಾಗೆ ಮಾತಾಡ್ಬೋದು ಅವ್ರ ಹತ್ರ. ನಿಮಗೆ ಎಲ್ಲಿಗೆ ಡೆಲಿವರಿ ಬೇಕು, ಎಷ್ಟು ಕ್ವಾಂಟಿಟಿ ಬೇಕು ಅಂತೆಲ್ಲ ಹೇಳಿದ್ರೆ ಅವರು ನಿಮಗೆ ಡೆಲಿವರಿ ಕೊಡ್ತಾರೆ. ಇದು ಬಿಟ್ಟು ನಿಮಗೆ ಏನೇ ಕ್ವೆಶನ್ಸ್ ಇದ್ರೂ ಇದ್ರ ಬಗ್ಗೆ ಅವ್ರಿಗೆ ಡೈರೆಕ್ಟಾಗಿ ಕಾಲ್ ಮಾಡಿ ಕೇಳಿದ್ರೆ ಅವ್ರು ಎಲ್ಲ ಡೌಟ್ಸ್ನು ಕ್ಲಾರಿಫೈ ಮಾಡ್ತಾರೆ. ಹಾಗೆಯೇ ಅವ್ರದ್ದು ಇನ್ನೂ ಕೆಲವು ಪ್ರಾಡಕ್ಟ್ಸ್ ಇದೆ. ಹೋಮ್ ಮೇಡ್ ಫೇಸ್ ಕ್ರೀಮ್, ಹಾಗೆ ಲಿಪ್ ಬಾಮ್, ಹಾಗೆಯೇ herbal soap, herbal face powder ಇದೆಲ್ಲ ಕೂಡ ಸಿಗುತ್ತೆ ಅವ್ರ ಹತ್ರ. ನೀವು ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಅವ್ರ ಹತ್ರನೇ ಕೇಳ್ಕೊಬೋದು. ನಾನು sumana ಅಕ್ಕನ ಹತ್ರ ಆಲ್ರೆಡಿ ಮಾತಾಡಿರೋದ್ರಿಂದ ನೀವು ಅವ್ರಿಗೆ ಕಾಲ್ ಮಾಡಿ ನನಗೆ arpitha ಹೇಳಿದ್ದು ಇದ್ರ ಬಗ್ಗೆ, ನಿಮ್ಮ ನಂಬರ್ ಕೊಟ್ಟಿದ್ದು arpitha ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತಾಗೋಗುತ್ತೆ ನಾನೇ ಹೇಳಿದ್ದು ಅಂತ. ಸೊ ನೀವು ಆರಾಮಾಗಿ ಮಾತಾಡ್ಬೋದು ಅವ್ರ ಹತ್ರ. ನಾನು ಅವರ herbal ಲಿಪ್ ಬಾಮ್ ಕೂಡ ಟ್ರೈ ಮಾಡಿದ್ದೀನಿ, ಅದು ಕೂಡ ತುಂಬ ಚೆನ್ನಾಗಿದೆ. ಯಾವುದೇ ಕೆಮಿಕಲ್ಸ್ ಇಲ್ಲದೆ ಇರೋದ್ರಿಂದ ಲಿಪ್ಸು ಬ್ಲ್ಯಾಕ್ ಆಗೋದಿಲ್ಲ. ಇದಲ್ದಲ್ಲೇ ಇನ್ನೂ ನಿಮ್ಗೇನಾದರೂ ಡೌಟ್ಸ್ ಇದ್ದರೆ, ಕ್ಲಾರಿಫಿಕೇಷನ್ಸ್ ಮಾಡ್ಕೊಳ್ಳೋದಿದ್ರೆ ನಂಗೆ ಕಮೆಂಟ್ಸಲ್ಲಿ ತಿಳಿಸಿ. ನಾನು ಅವ್ರಿಗೆ ಬೇಕಾದರೆ ಕಾಲ್ ಮಾಡಿ ಕೇಳಿ ನಿಮಗೆ ರಿಪ್ಲೈ ಮಾಡ್ತೀನಿ. ನಿಮಗೆಲ್ಲ ಈ herbal hair oil ಬಗ್ಗೆ ಕಂಪ್ಲೀಟ್ ಮಾಹಿತಿ ಸಿಕ್ಕಿದೆ ಅಂತ ಅನ್ಕೋತೀನಿ. ನಿಮ್ಮ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋನ ಇವತ್ತು ಅಪ್ಲೋಡ್ ಮಾಡಿದ್ದೀನಿ, ನಿಮಗೆಲ್ಲ ಖುಷಿಯಾಗಿದೆ ಇನ್ನೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಅದ್ರ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಕಂಪ್ಲೀಟ್ಲಿ ಫ್ರೀ. ಜಸ್ಟ್ ನೀವು ಆ ರೀತಿ ಮಾಡೋದ್ರಿಂದ ನಿಮಗೆ ನಾನೆಲ್ಲ ವಿಡಿಯೋ ನೋಟಿಫಿಕೇಷನ್ಸ್ ತಕ್ಷಣ ಸಿಗಲಿ ಅಂತ ಅಷ್ಟೇ. ಹಾಗೆಯೇ ನಿಮಗೆ ನನ್ನ hair oiling routine, hair mask routine video ಇನ್ನೂ ನೋಡಿಲ್ಲ ಅಂದರೆ ಅದ್ರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಹಾಕಿರ್ತೀನಿ. ನೀವು ಈ ವಿಡಿಯೋ ನೋಡಿದ ನಂತರ ಆ ವಿಡಿಯೋ ನೋಡಿದ್ರೆ ನಿಮಗೆ ನಾನು ಹೇಗೆ hair ಮೇಂಟೆನೆನ್ಸ್ ಮಾಡ್ತೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಈ ವಿಡಿಯೋಯಿಂದ ಸ್ವಲ್ಪ ಆದರೂ ಹೆಲ್ಪ್ ಆಗಿದ್ದರೆ ಲೈಕ್ ಬಟನ್ನ ಕ್ಲಿಕ್ ಮಾಡ್ತೀರಾ ಅಲ್ವಾ? ಮತ್ತೆ ನಾನು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮೆಲ್ಲರ ಫೇವ್ರೆಟ್ daily ವ್ಲಾಗ್ ಜೊತೆ ಮತ್ತೆ ಮೀಟ್ ಆಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next video. Bye.